Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರು ನಾ ಹೇಳೋ ಒಂದು ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ 100% ನಿಮಗೆ ಒಂದು ವಾರದೊಳಗಾಗಿ ನಿಮ್ಮ ಖಾತೆಗೆ ಬಂದು ಹಣ ಜಮಾ ಆಗುತ್ತೆ. ಅದು ಎಷ್ಟು ಕಂತಿನ ಹಣ ಎಲ್ಲ ಡ್ಯೂ ಇದೆ ಎಲ್ಲ ಕೂಡ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಹಾಗೆ ಇಲ್ಲಿ ಒಂದನೇ ಕಂತು ಬಂದಿದೆ, ಎರಡನೇ ಕಂತು, ಮೂರನೇ ಕಂತು ಬಂದಿಲ್ಲ ಅಲ್ಲ, ಅವರು ಕೂಡ ಮಾಡಿಸ್ಬೇಕಾ ಇಲ್ವಾ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣ ಸ್ಟಾರ್ಟ್ ಆಗಿ ಆಲ್ರೆಡಿ ನಾಲ್ಕನೇ ಕಂತು ಕೂಡ ಸ್ಟಾರ್ಟ್ ಆಗಿದೆ. ಆದರೆ ಇಲ್ಲಿ ತುಂಬ ಜನ ಫಲಾನುಭವಿಗಳಿಗೆ ಇನ್ನೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತೆ. ನಾನು ಕಮೆಂಟ್ಸಲ್ಲಿ ಹಾಕಿದ್ದಾರೆ, ನಮಗೆ ಒಂದು ಕಂತಿನ ಹಣ ಬಂದಿಲ್ಲ, ಏನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕು, ತಿಳಿಸ್ಕೊಡಿ ಅಂತ. ಸೊ ಅವರೆಲ್ಲ ಏನು ಮಾಡಬೇಕಂತಂದರೆ, ಇವಾಗ ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲ ಅವರು ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿ, ಒಂದು ವಾರದೊಳಗಡೆಗಾಗಿ ನಿಮಗೆ ಹಣ ಬರುತ್ತೆ. ನಾನು ಇದು ಈ ಥರ ಮಾಡಿರೋರನ್ನ ಕೇಳಿದ್ದೀನಿ, ಒಂದು ಇಬ್ಬರು ಮೂರು ಜನ ಹೇಳಿದರು ನಮ್ಗೆ ಈ ಥರ ಹಣ ಬಂದಿರಲಿಲ್ಲ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ, ಆ ಹಣ ಒಂದು ವಾರದೊಳಗಡೆನೇ ಬಂತು ಅಂತ ಹೇಳಿದರು. ಅಲ್ಲೇನು ಅಕೌಂಟ್ ಓಪನ್ ಮಾಡೋದಕ್ಕೆ ತುಂಬ ಏನು ದುಡ್ಡಾಗೋದಿಲ್ಲ, ಜಸ್ಟ್ 100 ರೂಪಾಯಿಲೇ ಅಕೌಂಟ್ ಓಪನ್ ಮಾಡಿಕೊಡ್ತಾರೆ. ಇದನ್ನು ಗೌರ್ಮೆಂಟಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸ್ಕೊಟ್ಟಿದ್ರು, ಈ ಥರ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿ ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲ ಅವ್ರು ಈ ರೀತಿ ಓಪನ್ ಮಾಡಿ, ಆವಾಗ ನಿಮಗೆ 100% ಒಂದು ವಾರದೊಳಗಡೆ ಹಣ ಬರುತ್ತೆ ಅಂತ ಅವರು ಕೂಡ ತಿಳಿಸ್ಕೊಟ್ಟಿದ್ರು. ನಾವು ಹೋದ ವಿಡಿಯೋ ಒಂದು ಮಾಡಿದ್ದೆ, ಈ ಥರ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ನಿಮಗೆ ಹಣ ಬರುತ್ತೆ ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಬಟ್ ಆದರೆ ಇಲ್ಲಿ ತುಂಬ ಜನ ಕೇಳಿದರೆ ಇನ್ನೂ ಕೂಡ ಹಣ ಬಂದಿಲ್ಲ, ಏನು ಮಾಡಬೇಕು ತಿಳಿಸ್ಕೊಡಿ ಅಂತ. ಅವರೆಲ್ಲರೂ ಕೂಡ ಈಗಲೇ ಹೋಗಿ ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸಿ 100% ಬರುತ್ತೆ. ನಾ ಹೇಳ್ದಂಗೆ ತುಂಬ ದುಡ್ಡೇನಾಗೋದಿಲ್ಲ, ನೀವು 1,000 ರೂಪಾಯಿ 2,000 ರೂಪಾಯಿ ಕಟ್ಟೇನು ಅಕೌಂಟ್ ಮಾಡಿಸ್ಬೇಕಾಗಿಲ್ಲ, ಜಸ್ಟ್ 100 ರೂಪಾಯಿ ಕೊಟ್ಟು ಅಕೌಂಟ್ ಓಪನ್ ಮಾಡಿಸ್ಬೋದು. ಒಂದು ವಾರದಲ್ಲೇ ನಿಮಗೆ ಹಣ ಬರುತ್ತೆ. ಹಾಗೆ ಇಲ್ಲಿ ಹಾಗಾದರೆ ಒಂದನೇ ಕಂತು ರಿಸೀವ್ ಆಗಿದೆ, ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ, ಅವರು ನಾವು ಕೂಡ ಮಾಡಿಸ್ಬೇಕಂತ ಇಲ್ಲಿ ಕೇಳೋದಾದರೆ ಬೇಡ, ಅವರಿಗೆಲ್ಲರಿಗೂ ಕೂಡ 100% ಬಂದೇ ಬರುತ್ತೆ. ಯಾಕಂತಂದರೆ ಟೆಕ್ನಿಕಲ್ ಇಶ್ಯೂಸು ಅಥವಾ ಸರ್ವರ್ ಇಶ್ಯೂಸ್ ಇರೋದ್ರಿಂದ ಏನಾದರೂ ನಿಮಗೆ ಬಂದಿರಲ್ಲ ಅಷ್ಟೇ ಹಣ, ಬಟ್ ಆದರೆ ಬಂದೇ ಬರುತ್ತೆ. ನಿಮಗೆ ಹೇಳಿದ್ದಾರೆ ಎರಡನೇ ಕಂತಿನ ಹಣ ಮೂರನೇ ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರಿಗೆ ಇದೇ ತಿಂಗಳು 31ನೇ ತಾರೀಕಷ್ಟರಲ್ಲಿ ನಾವೆಲ್ಲ ಫಲಾನುಭವಿಗಳಿಗೂ ಹಣ ಹಾಕ್ತೀವಿ, ಅಥವಾ ಮುಂದಿನ ತಿಂಗಳು ಒಂದನೇ ವಾರದಲ್ಲಿ ನಾವು ಹಣನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಒಂದು ಕಂತು ರಿಸೀವ್ ಆಗಿದೆ ಅಂದರೆ ಏನೂ ಪ್ರಾಬ್ಲಮ್ ಇರಲ್ಲ, 100% ಅವ್ರಿಗೆ ಬರುತ್ತೆ. ಇಲ್ಲಿ ಕೆಲವರು ಏನು ಮಾಡಿದ್ದಾರೆ, ಒಂದು ಕಂತು ರಿಸೀವ್ ಆದ ತಕ್ಷಣ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿರ್ತಾರೆ, ಅಂಥವ್ರದ್ದೆಲ್ಲ ಕೂಡ ಹಣ ಹಾಗೆ ಜಸ್ಟ್ ಸ್ಟೇ ಆಗಿರುತ್ತೆ ಅಷ್ಟೇ, ನಿಮಗೇನು ಬರೋದೇ ಇಲ್ಲ ಹಾಗಾದರೆ ರೇಷನ್ ಕಾರ್ಡ್ ತಿದ್ದುಪಡಿ ಆಗೋವರೆಗೂ ಅಂತ ಏನೂ ಇಲ್ಲ, ಹಾಗೆ ಸ್ಟೇ ಆಗಿರುತ್ತೆ. ಅದು ಜನವರಿ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ನಿಮಗೂ ಕೂಡ ಹಾಕ್ತಾರಂತೆ. ಇಲ್ಲಿ ಯಾವೆಲ್ಲ ಫಲಾನುಭವಿಗಳಿಗೆ ಒಂದು ಕಂತು ಬಂದಿಲ್ಲ ಅವ್ರು ಮಾತ್ರ ಈ ರೀತಿ ಒಂದು ಅಕೌಂಟನ್ನು ಓಪನ್ ಮಾಡಿಸಿ 100% ಬರುತ್ತೆ. ನಾನು ಮಾಡಿಸಿರೋದನ್ನು ಕೇಳಿದ್ದೀನಿ, ಮತ್ತು ತುಂಬ ಜನದ ಕಮೆಂಟ್ಸು ಕೂಡ ನಾನು ನೋಡಿದ್ದೀನಿ ಕೆಲವೊಂದೊಂದು ವೀಡಿಯೋಸಲ್ಲಿ, ನಾವು ಈ ಥರ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ, ನಮಗೆ ಹಣ ಬಂದಿದೆ ಅಂಥೇಳಿ. ನಾನು ಪ್ರೀವಿಯಸ್ ಒಂದು ವೀಡಿಯೋನೂ ಕೂಡ ಮಾಡಿದ್ದೆ, ಮೇ ಬಿ ನೋಡಿರಲ್ಲ ಅಂತ ಅನ್ಕೋತೀನಿ.
ನೀವು ನೋಡಿದರೆ ಮಾಡಿಸಿದ್ರೆ ನಿಮಗೆ ಗ್ಯಾರಂಟಿ ಬಂದಿರುತ್ತೆ. ಇನ್ನೂ ಕೂಡ ಏನೂ ಟೈಮ್ ಏನು ಆಗಿಲ್ಲ, ಇವಾಗಲೂ ಕೂಡ ಹೋಗಿ ಮಾಡಿಸಿ, ಇವಾಗೂ ಕೂಡ ಬರುತ್ತೆ ನಿಮಗೆ. ಎಷ್ಟು ಕಂತಿನ ಹಣ ಬ್ಯಾಲೆನ್ಸ್ ಇದೆ ಎಲ್ಲ ಕಂತಿನ ಹಣವೂ ಕೂಡ ನಿಮಗೆ ಬರುತ್ತೆ. ಯಾರಿಗೆಲ್ಲ ಬಂದಿಲ್ಲ ಅವರು ಈ ರೀತಿ ಮಾಡಿ ಕೇಳಿದ್ರಲ್ಲ, ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟೇ ಇವತ್ತಿನ ಮಾಹಿತಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈನ ಕೊಡ್ತೀನಿ, ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ thanks.